ಇದು ಬೇರೆ ಏನೂ ಅಲ್ಲ ದೇವರ ಮನುಷ್ಯನ ರೂಪದಲ್ಲಿ ಈ ಭೂಮಿಗೆ ಇಳಿದು ಬರುವಂತದ್ದು ಎಕ್ಸ್ಪ್ಲೈನ್ಸ್ ದ ರಿಲೇಷನ್ಶಿಪ್ ಬಿಟ್ವೀನ್ ದ ಫಾದರ್ ಹೂ ವಾಸ್ ಇನ್ ಹೆವೆನ್ ಅಂಡ್ ದ ಸನ್ ಹೂ ವಾಸ್ ಇನ್ ದ ಅರ್ತ್ ಇದು ಪರಲೋಕದಲ್ಲಿರುವ ತಂದೆ ಮತ್ತು ಭೂಮಿಯಲ್ಲಿರುವ ಪುತ್ರನ ಒಂದು ಸಂಬಂಧ ತಿಳಿಸುತ್ತದೆ ಸೋ ದಟ್ ಹಿ ಕ್ಯಾನ್ ಶೋ ರಿಲೇಷನ್ಶಿಪ್ ಆಫ್ ದ ಫಾದರ್ ಅಂಡ್ ಸನ್ ಟು ಅಸ್ ತಂದೆ ಮತ್ತು ಮಗನ ಸಂಬಂಧ ನಮಗೆ ತೋರಿಸಿಕೊಡುವುದಕ್ಕಾಗಿಯೇ ಹಿ ಕಾಲ್ಸ್ ಜೀಸಸ್ ಹಿಸ್ ಸನ್ ನ್ನು ಮಗನೆಂದು ಕರೆಯುತ್ತಾನೆ ಅಂಡ್ ಇನ್ ದಿಸ್ ವರ್ಸ್ ಇಟ್ ಸೇಸ್ ಡಿಡ್ ನಾಟ್ ಸ್ಪೇರ್ ಓನ್ ಸನ್ ತನ್ನ ಸ್ವಂತ ಮಗನನ್ನು ಉಳಿಸಿಕೊಳ್ಳಲಿಲ್ಲ ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ವಾಟ್ ದ ಲಾರ್ಡ್ ಡಿಡ್ ಕರ್ತನು ನಮಗೋಸ್ಕರ ಏನು ಮಾಡಿದ್ದಾನೆ ಎಂದು ಇದು ತೋರಿಸುತ್ತದೆ ನಾಟ್ ಸ್ಪೇರ್ ಓನ್ ಸನ್ ಹೌ ವಿಲ್ ಹಿ ನಾಟ್ ಗಿವ್ ಗಿವ್ ಯು ಯು ಆಲ್ ಆತನು ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಕೊಟ್ಟನಲ್ಲ ಹಾಗಾದ್ರೆ ಸಮಸ್ತವನ್ನು ಕೊಡದೇ ಸನ್ ಸೇವ್ಡ್ ಲೈಫ್ ಮೈ ಫ್ರೆಂಡ್ಸ್ ಮಗನನ್ನು ಕೊಡುವುದರ ಮೂಲಕ ನಮ್ಮ ಜೀವಿತ ರಕ್ಷಿಸಿದಾನೆ ಸ್ನೇಹಿತರೆ ಸ್ಪಿಲ್ ಮೇಡ್ ಬ್ಲಡ್ ಬ್ಲಡ್ ಹೋಲಿ ತನ್ನ ಪವಿತ್ರ ರಕ್ತ ಸುರಿಸಿದನು ಅದು ನಮ್ಮನ್ನು ಶುದ್ಧಿ ಮಾಡುವಂತಹ ಸೇವ್ಸ್ ಅದು ನಮ್ಮ ಆತ್ಮವನ್ನು ರಕ್ಷಿಸುತ್ತದೆ ದೇವರು ತನ್ನ ಸ್ವಂತ ಮಗನನ್ನು ಕೊಟ್ಟ ಮೇಲೆ

your daughter ಯಲ್ ಕನ್ಸೀವ್ ಅಥವಾ ನಿಮ್ಮ ಮಗಳು ಗರ್ಭ ನಾವು ಚಿಂತಿಸುತ್ತೇವೆ ಮತ್ತು ಬಹಳ ಆದರೆ ಈ ವಾಕ್ಯ ಹೇಳುತ್ತದೆ ದೇವರು ತನ್ನ ಸ್ವಂತ ಮಗನನ್ನು ಕೊಡುವುದರ ಮೂಲಕ ತನ್ನ ಪ್ರೀತಿ ತೋರಿಸಿದನು things ಯು ಆಲ್ need ನಿಮಗೆ ಬೇಕಾಗಿರುವ ಎಲ್ಲವನ್ನೂ ಆತನು ದಯಪಾಲಿಸದೇ ಇರುವನೆ ಬಿಲೀವ್ ಇನ್ ಆತನಲ್ಲಿ ನಂಬಿಕೆ ಇಡಿರಿ ಮತ್ತ ಏನು ಹೇಳುವಂತೆ ಪಕ್ಷಿಗಳು ಅವು ಚಿಂತೆ ಮಾಡುವುದಿಲ್ಲ ದೇ ನೋ ದಟ್ ದೇರ್ ಹೆವೆನ್ಲಿ ಫಾದರ್ ವಿಲ್ ಪ್ರೊವೈಡ್ ಫಾರ್ ದಮ್ ಆಲ್ ದಟ್ ದೇ ಅವುಗಳಿಗೆ ಬೇಕಾಗಿರುವುದು ಪರಲೋಕದ ತಂದೆ ಒದಗಿಸುತ್ತಾನೆಂದು ಅವಕ್ಕೆ ಗೊತ್ತು ಎವ್ರಿ ಡೇಸ್ ಪ್ರೊವಿಷನ್ಸ್ ವಿಲ್ ಕಮ್ ಪ್ರತಿದಿನ ಒದಗಿಸುವಿಕೆ ಬರುತ್ತವೆ ದಟ್ ವಿಲ್ ಹ್ಯಾಪನ್ ಟು ಅಸ್ ಅದು ನಮಗೂ ನಡೆಯುತ್ತದೆ ಗಾಡ್ ವಿಲ್ ಫೀಡ್ ಅಸ್ ದೇವರು ನಮಗೆ ಬಡಿಸುತ್ತಾನೆ ವಿಲ್ ಗಿವ್ ಅಸ್ ಆಲ್ ಥಿಂಗ್ಸ್ ಆತನು ಎಲ್ಲವನ್ನೂ ಕೊಡುವನು ಸೋ ಓನ್ಲಿ ಕೀಪ್ ಪ್ರೈಸಿಂಗ್ ಹಿಮ್ ಆತನಿಗೆ ಸ್ತೋತ್ರ ಮಾಡುತ್ತಲೇ ಇರಿ ಯು ವಿತ್ ಮೀ ಲಾರ್ಡ್ ನೀನು ನನ್ನೊಂದಿಗೆಲ್ಲವನ್ನು ಒದಗಿಸುತ್ತೆ ನಾವು ಆತನಿಗೆ ಸ್ತೋತ್ರ ಮಾಡೋಣವೇ ಯು ಆರ್ ದನ್ ಹೂ ಗೇವ್ ಯರ್ ಲೈಫ್ ಕರ್ತನೆ ನೀನೊಬ್ಬನೇ ನಮಗೋಸ್ಕರ ಜೀವ ಕೊಟ್ಟಂತ ದೇವರಾಜ್ ಟು ದಿಸ್ ವರ್ಲ್ಡ್ ಲಾರ್ಡ್ ಯು ಗೇವ್ ಬಾಡಿ ಅಸ್ ಕರ್ತನೆ ಲೋಕಕ್ಕೆ ಬಂದು ನಿನ್ನ ದೇಹ ಮತ್ತು ರಕ್ತ ನಮಗೋಸ್ಕರ ಕೊಟ್ಟಿದ್ದೀನಿಗಳು ಕರ್ತನೆ ನೀನು ನಮಗೆ ಎಲ್ಲವನ್ನು ಕೊಡುವಂತಹ ದೇವರಾಗಿದ್ದಿ ಎಂದು ನಮಗೆ ಗೊತ್ತು ನೀನು ಎಲ್ಲವನ್ನು ನಮಗೋಸ್ಕರ ಮಾಡಬಲ್ಲೆಡ್ ಫಾರ್ ಯರ್ ಚಿಲ್ಡ್ರನ್ ರೈಟ್ ನಾ

ಲಾರ್ಡ್ ಜನರೇಟ್ ಶಸ್ತ್ರ ಚಿಕಿತ್ಸೆ ಇಲ್ಲದೆ ಅಂಗಗಳು ಅವು ಪುನರ್ ಸ್ಥಾಪಿಸಲ್ಪಡಲಿ ಟು ಪೇ ಫೀಸ್ ತಕ್ಕ ಸಮಯದಲ್ಲಿ ಶುಲ್ಕ ಅವರು ಕಟ್ಟಲ್ಪಡಲಿ ದ ಲೀವ್ ದೇ ಅವರಿಗೆ ಬೇಕಾದ ರಜೆಗಳನ್ನು ಕೊಡು ಮಾಸ್ಟರ್ ಲೆಟ್ ಯೋ ಕಮ್ ಕೊಡುನೆಸ್ ಒಳ್ಳೆ ಪ್ರೀತಿ ಅವರ ಮೇಲೆ ಇಳಿದು ಬರಲಿ ಕರ್ತನೆ ಲವ್ ದಮ್ ಲಾರ್ಡ್ ಕರ್ತನೇ ಅವರನ್ನು ಟು ಡು ಎನಿಥಿಂಗ್ ಪ್ರೀತಿಸ್ ನಿನ್ನ ಮಕ್ಕಳಿಗೆಲ್ಲವನ್ನು ಮಾಡುವುದಕ್ಕೆ ವಿ ಸಿದ್ಧತೆಗೊಂಡಿದೆ ನಿನ್ನನ್ನೇ ನೆಂಬುತ್ತೇವೆ ನಿನ್ನನ್ನು ಪ್ರೀತಿಸುತ್ತೇವೆ ಯೇಸುವಿನ ನಾಮದಲ್ಲಿ ಆ ಮೈನ್ ದೇವರು ನಿಮ್ಮನ್ನು ಆಶೀರ್ವದಿಸಲಿ